ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾನು ಪರಿಚಯಿಸುತ್ತಿರುವಂತಹ ಹುಡುಗಿ ಬೆಂಗಳೂರು ಮೂಲದವರು. ಇವರ ವಯಸ್ಸು ಇಪ್ಪತ್ತೇಳು ವರ್ಷ. ಬಿ ಇ ಅನ್ನು ಕಂಪ್ಲೀಟ್ ಮಾಡಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಆಕೆಯ ಜೀವನ ತುಂಬ ಸಿಂಪಲ್ ಬಟ್ ಸ್ಮಾರ್ಟ್ ಆಗಿದೆ. ಎಜುಕೇಷನ್, ಕೆರಿಯರ್ ಎರಡನ್ನ ಸಮಾನವಾಗಿ ಹ್ಯಾಂಡಲ್ ಕೂಡ ಮಾಡ್ತಿದ್ದಾರೆ. ಆಫೀಸ್ ವರ್ಕ್ ಬ್ಯುಸಿ ಇರುವಷ್ಟು ಮನೆಗೆ ಬಂದು ತಾಯಿಗೆ ಸಹಾಯವನ್ನು ಕೂಡ ಮಾಡ್ತಾರೆ. ಫೇಸ್ ಮೇಲೆ ಯಾವಾಗಲೂ ನಗು ಕೂಡ ಇರುತ್ತದೆ. ಮನಸ್ಸಿನಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಇವೆ ಇವರ ವಿಶೇಷತೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವರಿಗೆ ಬೇಕಾದಂತಹ ಗಂಡು ಎಂದರೆ ಒಬ್ಬ ರೆಸ್ಪಾನ್ಸಿಬಲ್, ಕೆರಿಂಗ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಪಾರ್ಟ್ನರ್ ಬೇಕಂತೆ. ಸಾಫ್ಟ್ವೇರ್ ಜಾಬನ್ನು ಮಾಡುವ ಕಾರಣದಿಂದ ಕೆರಿಯರ್ ಬಗ್ಗೆ ರೆಸ್ಪೆಕ್ಟ್ ಇರುವ, ಸಪೋರ್ಟ್ ಕೊಡುವ ಗಂಡು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಆಸ್ತಿ ಹಣ ಇವರಿಗೆ ಮುಖ್ಯ ಅಲ್ಲ, ಬದಲಿಗೆ ಒಳ್ಳೆಯ ಮನಸ್ಸು, ಪ್ರೀತಿ ಹಾಗೂ ನಂಬಿಕೆ ಇಟ್ಟಿರುವ ಗಂಡು ಬೇಕು ಅಂತ ಇವರು ಆಶಿಸುತ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಅವರಿಗೆ ಕಾಲ್ಮ್ ಹಾಗೂ ಪೊಲಿಟಿ ನೇಚರ್ ಇದೆ. ಟೈಮ್ ಮ್ಯಾನೇಜ್ಮೆಂಟ್ನಲ್ಲಿ ತುಂಬ ಸ್ಟ್ರಾಂಗ್ ಕೂಡ ಇದ್ದಾರೆ. ಕುಕ್ಕಿಂಗ್, ಟ್ರಾವೆಲಿಂಗ್, ಸಿಂಗಿಂಗ್ ಹವ್ಯಾಸವನ್ನು ಕೂಡ ಹೊಂದಿದ್ದಾರೆ. ಯಾವ ಪರಿಸ್ಥಿತಿಯಲ್ಲೂ ಪಾಸಿಟಿವ್ ಥಿಂಕಿಂಗ್ ಇಡೋದು ಇವರ ದೊಡ್ಡ ಗುಣವೂ ಕೂಡ ಆಗಿದೆ. ಫ್ಯಾಮಿಲಿ ಮೈಂಡೆಡ್ ಹಾಗೂ ಟ್ರೆಡಿಷ್ನಲ್ ವ್ಯಾಲ್ಯೂಸ್ ರೆಸ್ಪೆಕ್ಟನ್ನು ಕೂಡ ಮಾಡುತ್ತಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕೆರಿಯರ್ ಬಿಲ್ಡ್ ಮಾಡುವ ಸಮಯದಲ್ಲಿ ಇಂಟೆಲಿಜೆಂಟ್ ಸ್ಟ್ರೇಜ್ ತುಂಬ ಕಷ್ಟ ಆಯಿತು. ಹಾಸ್ಟೈಲ್ ಲೈಫ್, ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲದರ ಮಧ್ಯೆಯೂ ತಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ಕಳೆದುಕೊಳ್ಳಲಿಲ್ಲ. ಪ್ರತಿ ಸವಾಲುಗಳನ್ನು ಧೈರ್ಯದಿಂದ ಎದುರಿಸಿ ಇಂದು ಇಂಡಿಪೆಂಡೆಂಟ್ ಆಗಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಅಂದರೆ ಇಬ್ಬರ ನಡುವಿನ ಪ್ರೀತಿಯಷ್ಟೇ ಅಲ್ಲ, ಅದು ಕುಟುಂಬಗಳ ಜೋಡಣೆ ಎಂದು ನಂಬುತ್ತಾರೆ. ರೆಸ್ಪೆಕ್ಟ್, ಆನೆಸ್ಟಿ, ಅಡ್ಜಸ್ಟ್ಮೆಂಟ್ ಇವೇ ಮದುವೆಯ ಪಿಲ್ಲರ್ಸ್ ಅಂತ ಇವರು ಭಾವಿಸುತ್ತಾರೆ. ಗಂಡ ಹೆಂಡತಿ ಇಬ್ಬರು ಒಂದರೊಂದರು ಕಂಪ್ಲೀಟ್ ಕಂಪ್ಲೈಂಟ್ ಆಗಬೇಕು ಎಂಬುದು ಇವರ ಸ್ಟ್ರಾಂಗ್ ಬಿಲೀಫ್ ಆಗಿದೆ. ಹಾಗೆ ಅಂತಿಮ ಆಹ್ವಾನ ಫ್ರೆಂಡ್ಸ್, ಇಪ್ಪತ್ತೇಳು ವರ್ಷದ ಸಾಫ್ಟ್‌ವೇರ್ ಎಂಜಿನಿಯರ್ ಹುಡುಗಿ ಕೆರಿಯರ್ ಓರಿಯೆಂಟೆಡ್ ಆದರೆ ಫ್ಯಾಮಿಲಿ ಮೈಂಡೆಡ್ ಕೂಡ. ಒಬ್ಬ ಆನೆಸ್ಟ್, ಕೇರಿಂಗ್, ಸಿಂಪಲ್ ಹುಡುಗನನ್ನು ಜೊತೆ ಜೀವನವನ್ನು ಹಂಚಿಕೊಳ್ಳಲು ಸಿದ್ಧರಾಗಿದ್ದಾರೆ. ಅದಕ್ಕಾಗಿ ಇವರು ಹೇಳ್ತಾರೆ, ಯಾರಿಗಾದರೂ ನನ್ನ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಬೇಗ ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.